ಹಾಯ್ ಎಲ್ಲ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. ಇವತ್ತು ನಾನು ಇದನ್ನು ಪಲಾವ್, ತರಕಾರಿ ಹಾಕದೆ, ಕ್ಯಾರೆಟ್ ಬೀನ್ಸ್ ಅದೇನು ಹಾಕದೆ ತರ ಪಲಾವ್ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಏನೇನು ರೆಡಿ ಮಾಡಕ್ಕುಂತೇನೆ ಮಾಡ್ಕೊಂಡೀನಿ ಅಂತೇಳಿ ತೋರಿಸ್ತೇನೆ, ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಹಾಂ, ಈಗ ಬರ್ರಿ, ಈಗ ನಾನು ಏನೇನು ರೆಡಿ ಮಾಡ್ಕೊಂಡೀನಿ ಅಂತೇಳಿ ತೋರಿಸ್ತೇನೆ ಅಂತ. ಈಗ ಅದಕ್ಕೆ ಬೀನ್ಸು ಕ್ಯಾರೆಟು ಅದೇನು ಹಾಕ್ಲಾರ್ದೆ ಸಿಂಪಲ್ಲಾಗಿ ಪಲಾವ್ ಮಾಡ್ಬೇಕು ಅಂದ್ಕೊಂಡೇನೆ. ಅದಕ್ಕೆ ಇದ್ರೊಳಗೆ ಒಂದು ಐದಾರು ಏಲಕ್ಕಿ, ಒಂದು ಸ್ಪೂನು ಮೆಣಸುಕಾಳು, ಒಂದು ಐದಾರು ಲವಂಗ, ಆನಂತರ ಜಾಪತ್ರೆ, ಚಕ್ರ ಮೊಗ್ಗು, ಲವಂಗ, ಏಲಕ್ಕಿ, ಚಕ್ಕೆ ಎಲ್ಲ ಇಟ್ಕೊಂಡೀನಿ. ಇಲ್ಲಿ ಒಗ್ಗರಣೆಗೆ ಹಂಗೆ ಹಾಕ್ತೇನೆ ಇದನ್ನು. ಅದನ್ನು ಮಸಾಲೆ ರುಬ್ಬಕ್ಕೆ ಒಂದು ಮೂರು ನಾಲ್ಕು ಗಡ್ಡೆ ಬೆಳ್ಳುಳ್ಳಿ, ಒಂದು ಎರಡು ಇಂಚು ಶುಂಠಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಒಂದು ಹತ್ತರಿಂದ ಹದಿನೈದು ಹಸಿಮೆಣಸಿನ್ಕಾಯಿ ಇಟ್ಕೊಂಡೇನಿ. ಇದನ್ನು ರುಬ್ಬಿ ಮಸಾಲೆ ಒಗ್ಗರಣೆ ಹಾಕೋಕ್ಕೆ. ಆನಂತರ ಒಗ್ಗರಣೆಗೆ ಈರು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಒಂದು ನಾಲ್ಕು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ, ಒಂದು ಅರ್ಧ ಕಟ್ಟು ಪುದೀನ ಇಟ್ಟೇನಿ. ಅಂದ್ರೆ ಪುದೀನನೇ ಜಾಸ್ತಿ ಹಾಕ್ಬೇಕು ಅಂದ್ಕೊಂಡೇನಿ ಇವತ್ತು, ಅದಕ್ಕೆ ಪುದೀನ ಇಟ್ಕೊಂಡೇನಿ. ಒಂದು ನಾಲ್ಕು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೇನಿ. ಆ ನಂತರ ಅದಕ್ಕೆ ಒಗ್ಗರಣೆಗೆ ಒಳ್ಳೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆನಂತರ ಇಲ್ಲೇ ಅಕ್ಕಿ ಇಟ್ಕೊಂಡೇನಿ, ಒಂದು ನಾಲ್ಕು ಮಂದಿಗೆ ಆಗುವಷ್ಟು ಅಕ್ಕಿ ಇಟ್ಕೊಂಡೇನಿ. ಈಗ ಫಸ್ಟಿಗೆ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬರ್ತೇನೆ, ರುಬ್ಕೊಂಡು ಬಂದು ಆ ನಂತರ ಇದನ್ನು ಒಗ್ಗರಣೆ ಹಾಕ್ತೇನೆ. ಒಗ್ಗರಣೆ ಹಾಕುವಾಗ ಮತ್ತೆ ತೋರಿಸ್ತೇನೆ ಬರ್ರಿ. ಈಗ ನೋಡಿರಿ, ಎಣ್ಣೆ ಕಾಯಕ್ಕಿಟ್ಟೇನೆ. ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕೇನಿ. ಈಗ ಅದಕ್ಕೆ ಇದು ಪುದೀನ ಉಳ್ಳಾಗಡ್ಡಿ ಹಾಕ್ತೇನೆ. ಪುದೀನ ಉಳ್ಳಾಗಡ್ಡಿ ಹಾಕಿದೆ, ಪುದೀನ ಉಳ್ಳಾಗಡ್ಡಿ ಹಾಕೀನಿ. ಆನಂತರ ಇದಕ್ಕೆ ಇದನ್ನು ಹಾಕ್ತೇನೆ ನೋಡಿರಿ. ಈಗೆಲ್ಲ ಇವು ಮರಾಠ ಮೊಗ್ಗು, ಚಕ್ರ ಮೊಗ್ಗು, ಜಾಪತ್ರೆ, ಇದು ಶುಂಠಿ, ಮೆಣಸುಕಾಳು, ಲವಂಗ, ಏಲಕ್ಕಿ, ಜ ಆಮೇಲೆ ಚಕ್ಕೆ ಎಲ್ಲ ಹಾಕ್ತೇನೆ ಇದಕ್ಕೀಗ. ಹಾಕಿ ಚಲೋ ಹೊತ್ನಂಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ತೇನೆ. ಫ್ರೈ ಮಾಡಿಂದ ಆ ನಂತರ ಇದು ಇದನ್ನೇನು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಪೇಸ್ಟ್ ಮಾಡಿದ್ದು ಹಾಕ್ತೇನೆ.
ಈಗ ಇದಿಷ್ಟೆಲ್ಲ ಹಾಕಿಂದ ಆನಂತರ ಇದಕ್ಕೆ ಇದಿಷ್ಟು ಚಲೋ ಹೊತ್ನಾಗ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಬೇಕಿದು, ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ. ಅದು ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಅದೆಲ್ಲ ಪೇಸ್ಟ್ ಮಾಡಿದ್ದು ಇದು ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಇದು ಪೇ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡಿ ಆ ನಂತರ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಹಾಕ್ತೇನೆ ನೋಡಿರಿ. ಘಮ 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 ವಾಸನೆ ಬರ್ತಾಯಿದೆ ನೋಡಿರಿ. ಅದೆಲ್ಲ ಹಸಿ ವಾಸನೆ ಹೋತಂದ್ರೆ ವಾಸನೆ ಪರಿಮಳ ಚಲೋ ಬರ್ತೈತಿ. ಆ ನಂತರ ಈಗ ಇಷ್ಟು ಇದನ್ನು ಇದನ್ನು ಮಾಡಿ ಇದಕ್ಕೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿರಿ ಉಪ್ಪು ಉಪ್ಪು ಹಾಕ್ತೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ಈಗ. ಆ ನಂತರ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಅರ್ಶಿಣ ಪುಡಿ ಹಾಕ್ತೇನೆ. ಯಾಕಂದ್ರೆ ನಾನು ಪದೇ ಇದು ತರಕಾರಿ ಹಾಕಿದ್ದು ಪಲಾವ್ ಮಾಡಿದ್ದೆ, ಆಮೇಲೆ ಇದನ್ನು ಟೊಮೆಟೊ ಬಾತ್ ಮಾಡಿದ್ದೆ, ಆಮೇಲೆ ಗ್ರೀನ್ ಟೊಮೆಟೊ ಪಲಾವ್ ಮಾಡಿದ್ನಿ. ಅದಕ್ಕೆ ಇವತ್ತು ಏನು ತರಕಾರಿ ಅದೇನು ಹಾಕೋದು ಬೇಡ, ಸಿಂಪಲ್ಲಾಗಿ ಪುದೀನನ ಜಾಸ್ತಿ ಹಾಕಿ ಇದನ್ನು ಮಾಡೋಣ ಅಂದ್ಕೊಂಡು ಈಗ ಮಾಡಿ ಮಾಡಾಕುಂತೇನೆ. ಈಗ ಇಷ್ಟೆಲ್ಲ ಆಯ್ತಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ, ಅರ್ಶಿಣ ಪುಡಿ ಹಾಕಿದ್ನಿ, ಎಲ್ಲ ಹಾಕಿದ್ನಿ. ಈಗ ಇದಕ್ಕೆ ಏನೈತೆ ನೋಡು, ಇದು ಜಾರ್, ಈ ಜಾರಿಗೆನ ಸ್ವಲ್ಪ ನೀರು ಹಾಕ್ಕೊಂಡು ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕ್ತೇನೆ ರೀ. ಹಾಕಿಂದ ಆನಂತರ ಇದಕ್ಕೆ ಎಷ್ಟು ನೀರು ಹಿಡಿತೈತಿ ಅಷ್ಟು ನೀರು ಹಾಕಿ ಇದು ಕುದಿ ಬಂದಿಂದ ಅಕ್ಕಿ ತೊಳೆದು ಹಾಕ್ತೇನೆ. ಎಲ್ಲ ರೆಡಿಯಾಗಿಂದ ಮತ್ತೊಂದು ಸಲ ತೋರಿಸ್ತೇನೆ. ಈಗ ತಡ್ರಿ ನೋಡಿರಿ ಫ್ರೆಂಡ್ಸ, ತೋರಿಸಿದ್ನಲ್ಲಿ ಈಗ ಈಗ ರೆಡಿ ಆಯ್ತು ನೋಡಿರಿ. ಈಗ ತರಕಾರಿ ಹಾಕ್ಲಾರ್ದ ಪುದೀನ ಹಾಕಿ ಪಲಾವ್ ಮಾಡಿದ್ದೆ, ಈಗ ರೆಡಿ ಆಯ್ತು. ಬಿಸಿ ಬಿಸಿ ಇದು ಐತಿ, ವಾಸನೆನೂ ಭಾಳ ಘಮ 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 ಅನ್ನೋಕುಂತೈತಿ. ಪುದೀನ ಪುದೀನದ ಸ್ಮೆಲ್ ಬರಾಕುಂತೈತಿ. ತರಕಾರಿ ಹಾಕಲಿಲ್ಲ ಅಂದ್ರೂ ಭಾಳ ಚಲೋ ಆಗೈತೆ ನೋಡಿರಿ ಇದು. ಅದರ ಜೊತೆಗೆ ನಂಚ್ಕೊಳಕ್ಕೆ ಬೆಳಗ್ಗೆ ಇದೇನು ಮಾಡಿದ್ವಲ್ಲ, ಮೆಣಸಿನ್ಕಾಯಿ ಕರ್ದಿದ್ನಲ್ಲ, ಅವನ್ನ ಇಟ್ಕೊಂಡ್ರೆ ಆತ್ ಬಿಡು ಸೈಡಿಗೆ ತಿನ್ನಾಕ, ಮತ್ತೆಲ್ಲಿ ಹಪ್ಪಳ ಅದು ಕರ್ಕೊಳ್ಳೋದು ಅಂತಂದು ಇಷ್ಟ ಮಾಡೇವಿ. ಇಷ್ಟ ಸಿಂಪಲ್ಲಾಗಿ ಚಲೋ ಆಕತ್ತೆ ನೋಡಿರಿ, ಟೇಸ್ಟಾಗಿರೋ ಟೇಸ್ಟ್ ಆಕತಿ ಅದು. ಒಂದು ಸಲ ಮಾಡಿದ್ವಿ, ಸ್ವಲ್ಪ ಮಾಡಿದ್ವಿ, ಚಲೋ ಆಕತ್ತೆ ಇಲ್ಲ ಅಂಥೇಳಿ ಅವಾಗ ಭಾಳ ಚಲೋ ಆಗಿತ್ತು, ವಿಡಿಯೋ ಮಾಡಿದ್ದಿಲ್ಲ, ಅದ್ರ ಸಂಬಂಧ ಈಗ ಭಾಳ ಮಾಡೇವಿ. ಟೇಸ್ಟಾಗಿರ್ತೈತೆ ನೋಡಿರಿ, ಒಂದು ಸಲ ಹಿಂಗೆ ಟ್ರೈ ಮಾಡಿರಿ ನೀವು.